ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ತಾ ಇದ್ದೀವಿ ಬೆಳ್ಳಿ ಮೋಡ ಕಾದಂಬರಿಯ ಮುಂದುವರಿದ ಭಾಗವನ್ನ. ಬೆಳ್ಳಿ ಮೋಡ ಕಾದಂಬರಿಯಲ್ಲಿ ನಾವು ಈಗ ಮೋಹನ ಮತ್ತು ಇಂದಿರೆಯ ಸಂಭಾಷಣೆಯನ್ನ ಕೇಳುತ್ತಿದ್ದೇವೆ. ಕಾರಣ ತಿಳಿಯದ ಹಾಗೆ ಈಗ ಮೋಹನ ಏನ್ ಮಾಡಿದ್ದಾನೆ ಅಂತ ಅಂದ್ರೆ, ಇಂದಿರೆಯನ್ನ ಮದುವೆ ಆಗುವುದಕ್ಕೆ ರಿಜೆಕ್ಟ್ ಮಾಡಿದ್ದಾನೆ. ಸೊ ಯಾಕೆ ಆ ರೀತಿಯಾದಂತಹ ಒಂದು ನಿರ್ಧಾರವನ್ನ ಅವನು ತಗೊಂಡಿದ್ದಾನೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಕತೆಗೆ ಹೋಗುವುದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ಮನವಿ. ಏನಪ್ಪಾ ಅಂತ ಅಂದ್ರೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನೆಲ್ ವೀಕ್ಷಕರಲ್ಲಿ 80% ಜನ ಈಗಲೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ. ಸೊ ಆದ ಕಾರಣ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಮಗೆ ನಿಮ್ಮ ಮುಂದೆ ಇನ್ನೂ ಇದೇ ರೀತಿಯಾದಂತಹ ಹಲವಾರು ಕತೆ ಕಾದಂಬರಿಗಳನ್ನು ತರುವುದಕ್ಕೆ ಉತ್ತೇಜನ ನೀಡಿದಂತಾಗುತ್ತದೆ. ಸ್ನೇಹಿತರೆ, ಕಥೆಯಲ್ಲಿ ಮುಂದುವರಿಯುತ್ತಾ, ಸಾಕು ಸುಮ್ಮನಾಗಿ, ನಾನೇನು ಎಳೆಯ ಮಗುವಲ್ಲ. ರೈಲ್ವೆ ಸ್ಟೇಷನ್ನಿನಲ್ಲಿ ನಿಮ್ಮನ್ನು ನೋಡಿದ ಕೂಡಲೇ ನನಗೆ ತೋರಿತು, ನಾನು ವಿದೇಶಕ್ಕೆ ಕಳುಹಿಸಿಕೊಟ್ಟ ಮೋಹನ ಇವರಲ್ಲ. ಅದೇ ಗಾತ್ರ, ಅದೇ ನಿಲುವು, ರೂಪು, ಆದರೆ ಈ ಮೋಹನ ಬೇರೆ. ತಾನಾಗಿಯೇ ಪ್ರೀತಿಯಿಂದ ಪ್ರೇಯಸಿಯ ಬಳಿಗೆ ಹಾರಿ ಬರುವ ಪ್ರಿಯನಿಗೂ, ಯಾವುದೋ ಕಟ್ಟೆಗೆ ಒಳಗಾಗಿ ಬಲವಂತದಿಂದ ತಳ್ಳಲ್ಪಟ್ಟವನಿಗೂ ಏನೋ ನನಗೆ ವ್ಯತ್ಯಾಸ ತಿಳಿಯುತ್ತದೆ. ಇಷ್ಟೆಲ್ಲ ಸುಳಿವು ಸೂಕ್ಷ್ಮ ತಿಳಿಯುವವಳಿಗೆ ನಾನು ವಿದೇಶಕ್ಕೆ ಹೊರಟಾಗ ಒತ್ತಿ ಬಂದ ಸಂಕೋಚದಿಂದ ಮೋಹನ ತನ್ನ ಮಾತನ್ನು ನುಂಗಿಕೊಂಡ. ಊಹೂ, ಆಗ ನನಗೆ ತಿಳಿಯಲಿಲ್ಲ. ನನಗಾಗಿಯೇ ನೀವು ನನ್ನ ಕೈ ಹಿಡಿಯಲು ಒಪ್ಪಿರುವಿರಿ ಎಂದು ನಾನು ಭಾವಿಸಿದ್ದೆ. ಅಲ್ಲದೆ ಆಗ ನಾನು 2 ವರ್ಷ ಚಿಕ್ಕವಳಾಗಿದ್ದೆ. ಈಗ 2 ವರ್ಷ ಅನುಭವ ಜೀವನ ನನಗೆ ಎಷ್ಟೋ ತಿಳುವಳಿಕೆಯನ್ನುಂಟು ಮಾಡಿದೆ. ನಿಮಗೆ ಬೇಕಾದಿದ್ದುದು ನನ್ನ ತಂದೆಯ ಆಸ್ತಿ. ಇಂದಿರಾ, ಒಬ್ಬಳೇ ಮಗಳಾದ ನನಗೆ ತಂದೆಯ ಆಸ್ತಿಯೆಲ್ಲ ಬರುತ್ತದೆ ಎಂಬ ಒಂದೇ ಉದ್ದೇಶದಿಂದ ನೀವು ನನ್ನನ್ನು ಮದುವೆಯಾಗಲು ಒಪ್ಪಿದಿರಿ. ನಿಮ್ಮ ಕಣ್ಣಿನ ಹೊಳಪನ್ನು ಪ್ರೇಮದ ಬೆಳಕೆಂದು ಭ್ರಮಿಸಿದೆ. ಆಗ ನಿಮ್ಮ ಕಣ್ಣುಗಳಲ್ಲಿ ಉರಿಯುತ್ತಿದ್ದುದು ಹಣದ ದಾಹ. ಮೋಹನ ಕೊಂಚ ರೇಗಿ ನುಡಿದ. ಹಾಗೆಯೇ ಆಗಲಿ, ನಿನ್ನ ಅಭಿಪ್ರಾಯಗಳನ್ನು ನಾನು ಅನುಮೋದಿಸುವುದಿಲ್ಲ. ನನ್ನ ಬಗ್ಗೆ ನೀನು ಏನಾದರೂ ತಿಳಿದುಕೋ. ಆದರೆ ಒಂದು ಕೋರಿಕೆ, ನನ್ನನ್ನು ನಿನ್ನಿಂದ ಬಿಡುಗಡೆ ಮಾಡು. ನಾನೇನು ನಿಮ್ಮನ್ನು ಕಟ್ಟಹಾಕಿಲ್ಲವಲ್ಲ? ಇಂದಿರಾ ತಿರಸ್ಕಾರದಿಂದ ನುಡಿದಳು. ಹಾಗಾದರೆ ನಾಳೆಯ ದಿನ ಈ ವಿಷಯವನ್ನು ನಿಮ್ಮ ತಂದೆಗೆ ತಿಳಿಸಲೇ? ಮೋಹನ ಆತುರದಿಂದ ಕೇಳಿದ.
ನಿಮಗೆ ಬೆಳ್ಳಿ ಮೋಡದಲ್ಲೇ ಐಕ್ಯವಾಗಲು ಆಸೆಯೇ? ಇಂದಿರಾ ಕೇಳಿದಳು. ಹಾಗೆಂದರೆ? ಮೋಹನನಿಗೆ ಅಚ್ಚರಿ. ನನ್ನ ತಂದೆ ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆಂದು ನಿಮಗೆ ತಿಳಿಯದು. ನಿಜ ಹೇಳಬೇಕೆಂದರೆ ನಮ್ಮ ಮದುವೆ ಅವರಿಗಿಷ್ಟವಿರಲಿಲ್ಲ. ಕೇವಲ ನನ್ನ ಮನಸ್ಸಿಗೆ ನೋವಾಗದಿರಲೆಂದು ಅವರು ನಮ್ಮ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದರು. ಸರಿ, ಅವರಿಗೆ ನನ್ನಲ್ಲಿ ಎಷ್ಟು ಪ್ರೀತಿ ಇದೆ ಗೊತ್ತೇ? ಎಷ್ಟು? ಈ ಬಂಡೆಗೆ ನನ್ನನ್ನು ಮದುವೆ ಮಾಡು ಎಂದರೂ ಈ ಕೂಡಲೇ ಮಾಡುತ್ತಾರೆ. ಡೊಳ್ಳು ಹೊಟ್ಟೆಯ ಚೋಮನನ್ನು ಪ್ರೀತಿಸುತ್ತೇನೆ ಎಂದು ನಾನು ಹೇಳಿದರೆ ನಾಳೆಯೇ ನನ್ನನ್ನು ಅವನಿಗೆ ಧಾರೆ ಎರೆದು ಕೊಡುತ್ತಾರೆ. ಸರಿ ಎಂದ ಮೋಹನ ಅಸಹನೆಯಿಂದ. ಕೆಲವು ವರ್ಷಗಳ ಹಿಂದಿನ ಮಾತು. ಆಗ ನನಗೆ 12 ವರ್ಷ ವಯಸ್ಸಾಗಿತ್ತು. ಎಂದಿನಂತೆಯೇ ನಾನು ಕೈಲಿ ಕತ್ತಿ ಹಿಡಿದು ತೋಟದಲ್ಲಿ ಅಲೆದಾಡುತ್ತಿದ್ದೆ. ಆಗ ಇಲ್ಲಿ ಮುರುಗ ಎಂಬ ಒಬ್ಬ ಕೂಲಿಯಾಳಿದ್ದ. ಒಂಟಿಯಾಗಿ ಸಿಕ್ಕಿದ ನನ್ನನ್ನು ರೇಗಿಸಿ ಕೆಣಕಲು ಬಂದ. ಬಾಲ್ಯದ ಮುಗ್ಧಾವಸ್ಥೆಯಲ್ಲಿದ್ದ ನನಗೆ ದಿಗ್ಭ್ರಮೆಯಾಯಿತು. ನನ್ನ ಕೈಯಲ್ಲಿದ್ದ ಕತ್ತಿಯಿಂದ ಅವನ ಬೆನ್ನಿನ ಮೇಲೆ ಹೊಡೆದೆ. ಮುರುಗ ಕೆಳಗೆ ಬಿದ್ದ. ನಾನು ಅಳುತ್ತಾ ಅಲ್ಲಿಂದ ಓಡಿ ಹೋದೆ. ದಿಕ್ಕುಗೆಟ್ಟವಳಂತೆ ತಂದೆಯ ಬಳಿಗೆ ಓಡಿಬಂದು ಮುರುಗ ನನ್ನನ್ನು ಕೆಣಕಲು ಬಂದಿದ್ದ ಸಮಾಚಾರವನ್ನು ಅವರಿಗೆ ತಿಳಿಸಿದೆ. ತಂದೆ ರೌದ್ರದಿಂದ ಎದ್ದು ತಮ್ಮ ಹಾಸಿಗೆಯ ಹತ್ತಿರವಿದ್ದ ಬೀರುವಿನಿಂದ ಪಿಸ್ತೂಲು ತೆಗೆದುಕೊಂಡು ಎಲ್ಲಿಯವನು ಎಂದರು. ಅವರ ಆಗಿನ ಸ್ವರೂಪ ನೋಡಿ ನನಗೆ ತುಂಬಾ ದಿಗಿಲಾಯಿತು. ಮುರುಗನ ಸಮಾಚಾರವನ್ನು ನಾನು ದುಡುಕಿ ಅವರಿಗೆ ಹೇಳಿದೆ ಎನಿಸಿತು. ಯಾವಾಗಲೂ ಶಾಂತರಾಗಿರುತ್ತಿದ್ದ ತಂದೆ ಅಷ್ಟೊಂದು ಸಿಟ್ಟಾದುದನ್ನು ನಾನು ನೋಡಿರಲಿಲ್ಲ. ನಾನು ಹೆದರಿ ಸುಮ್ಮನೆ ನಿಂತೆ. ಹ್ಞೂ ನಡಿ ಎಂದು ನನ್ನನ್ನು ಗದರಿಸಿ ಕೈ ಹಿಡಿದು ಎಳೆದುಕೊಂಡು ಹೋಗಲು ಅವರು ಹೋದರು. ಈ ಗದ್ದಲದಿಂದ ತೋಟದ ಕೂಲಿಯಾಳುಗಳು ಸಮಾಚಾರ ತಿಳಿದು ಮುರುಗನನ್ನು ಅಟ್ಟಾಡಿಸಿಟ್ಟರು. ನಮ್ಮ ತಂದೆ ತೋಟವನ್ನೆಲ್ಲ ಅಲೆದು ಸಾಕಾದರು. ಕೈಲಿ ಪಿಸ್ತೂಲು ಹಿಡಿದು ಮುಂದೆ ಅವರು, ಅವರ ಹಿಂದೆ ಅಳುತ್ತಾ ನಾನು. ಹೀಗೆ ತೋಟವನ್ನು 3 ಸುತ್ತು ಹಾಕಿದೆವು. ಆ ದಿನ ಮುರುಗ ಅವರ ಕಣ್ಣಿಗೆ ಬಿದ್ದಿದ್ದರೆ ಅವನು ಕೂಡಲೇ ಸುಟ್ಟು ಬೂದಿಯಾಗುತ್ತಿದ್ದ. ನಂತರ ಪುಟ್ಟಯ್ಯ ಇತರರು ಸೇರಿ ತಂದೆಯನ್ನು ಸಮಾಧಾನ ಮಾಡಿದರು. ಮುರುಗ ಕುಡಿದಿದ್ದ, ಅವನಿಗೆ ಜ್ಞಾನವಿರಲಿಲ್ಲ ಎಂದೆಲ್ಲ ಹೇಳಿ ತಂದೆಯನ್ನು ಅವರು ಶಾಂತಗೊಳಿಸಿದರು. ಆಮೇಲೆ ಮುರುಗ ನಮ್ಮ ತೋಟಕ್ಕೆ ಕಾಲಿಡುವ ಸಾಹಸವನ್ನೂ ಮಾಡಲಿಲ್ಲ. ತಂದೆ ಬೆಂಗಳೂರಿಗೆ ಹೋಗಿದ್ದಾಗ ಪಕ್ಕದ ತೋಟದಿಂದ ಅವನು ಬಂದು ನನ್ನ ಕಾಲು ಹಿಡಿದು ಕ್ಷಮಾಪಣೆ ಕೇಳಿಕೊಂಡ. ಅಮ್ಮಯ್ಯ, ಕಳ್ಳು ಚೆನ್ನಾಗಿ ಕುಡಿದಿದ್ದೆ, ಈ ಮಗನ್ನ ನೀನೇ ಕತ್ತಿಯಿಂದ ತುಂಡರಿಸಿದ್ದರೆ ಚೆನ್ನಾಗಿತ್ತು. ನಾನು ಮಾಡಿದ ತಪ್ಪನ್ನು ಹೊಟ್ಟೆಯಾಗ ಹಾಕೋ. ತಾಯಿಯು ಅವನನ್ನು ಸಮಾಧಾನಪಡಿಸಿದರು.
ಏನು ಮಾಡೋದಕ್ಕಾಗತ್ತೆ ಮೃಗ, ಒಂದೊಂದು ಸಲ ಹೀಗೆ ಅಚಾತುರ್ಯವಾಗುತ್ತದೆ. ಆದರೆ ನೀನು ಮಾತ್ರ ಅವರ ಕಣ್ಣಿಗೆ ಬೀಳಬೇಡ. ಇಂದಿರೆಗೆ ಯಾವ ರೀತಿಯಿಂದ ಅಪಚಾರವಾಗುವುದನ್ನು ಅವರು ಸಹಿಸರು. ಒಂದು ಚುಚ್ಚುನುಡಿ, ಒಂದು ತೆಗಳಿಕೆ ಅವಳಿಗೆ ತಗುಲಬಾರದು. ಇದು ಕುರುಡು ವ್ಯಾಮೋಹವೆಂದು ನನಗೆ ಎನಿಸುತ್ತದೆ. ಇಂದಿರೆಗೆ ಯಾವ ರೀತಿಯಿಂದಲಾದರೂ ನೋವು ಮಾಡಿದವನು ಈ ಭೂಮಿಯ ಮೇಲೆ ಇರಬಾರದೆಂದು ಅವರ ಅಭಿಪ್ರಾಯ. ನೀನು ಎಚ್ಚರಿಕೆಯಿಂದಿರು ಎಂದು ಅಮ್ಮ ಅವನನ್ನು ಸಮಾಧಾನಪಡಿಸಿ ಕಳುಹಿಸಿದರು. ಚಂದ್ರ ಮೇಲೇರಿ ಬಂದಿದ್ದ. ಬೆಳದಿಂಗಳಿನಲ್ಲಿ ಭಾವೋದ್ವೇಗದ ಕಾವಿನಿಂದ ಇಂದಿರೆಯ ಕಣ್ಣುಗಳು ಪ್ರಜ್ವಲಿಸುತ್ತಿದ್ದವು. ಇಂದಿರೆಯ ಮಾತುಗಳನ್ನು ಕೇಳಿ ಮೋಹನ ಉಗುಳು ನುಂಗಿದ. ತಂಪಾದ ಬೆಳದಿಂಗಳ ರಾತ್ರಿಯಲ್ಲೂ ಅವನ ದೇಹ ಬೆದರಿತು. ಹಾಗಾದರೆ ನೀವೇ ಈ ವಿಷಯವನ್ನು ತಂದೆಗೆ ತಿಳಿಸಿದರೆ ನನ್ನ ಹೃದಯಕ್ಕಾಗಿರುವ ಗಾಯ ಎಂತಹದು ಎಂದವರು ಊಹಿಸಿಕೊಳ್ಳುತ್ತಾರೆ. ನಿಮಗಿನ್ನೂ ಬದುಕಬೇಕೆಂಬ ಆಸೆ ಇದ್ದರೆ ನೀವು ಈ ವಿಷಯ ಅವರಿಗೆ ತಿಳಿಸಬೇಡಿ. ಬೇರೆ ದಾರಿ ಯಾವುದು? ಮೋಹನ ಅಸಹಾಯಕನಾಗಿ ಕೇಳಿದ. ನಾನೇ ಅವರಿಗೆ ಈ ವಿಷಯ ಹೇಳುತ್ತೇನೆ. ಏನೆಂದು ಹೇಳುವೆ? ಮೋಹನ ನನ್ನನ್ನು ಮದುವೆಯಾಗುವುದು ಒಪ್ಪುವುದಿಲ್ಲ ಎಂದು ಹೇಳುವೆಯಾ? ಊಹೂ. ಮತ್ತೆ? ಇಂದಿರಾ ಕ್ಷಣಕಾಲ ಸುಮ್ಮನಿದ್ದು ದೀರ್ಘ ಉಸಿರೆಳೆದು ಹೇಳಿದಳು. ಊಹೂ, ಹಾಗೆ ಹೇಳೋದಿಲ್ಲ. ಮೋಹನನನ್ನು ಮದುವೆಯಾಗುವ ಅಪೇಕ್ಷೆ ಈಗ ನನಗಿಲ್ಲ. ಅವರನ್ನು ಆರಿಸುವಾಗ ನಾನು ತಪ್ಪು ಮಾಡಿದೆ. ಅವರೊಡನೆ ನಾನು ಸುಖಿಯಾಗಿರುವುದಿಲ್ಲ ಎಂದು ನನಗೆ ತೋರುತ್ತದೆ ಎಂದು ಹೇಳುತ್ತೇನೆ. ಇಂದಿರಾ, ನಾನೇ ಹಾಗೆ ಅವರಿಗೆ ಹೇಳಿದರೆ? ಹ್ಞೂ. ಇಂದಿರಾ ಪ್ರಯಾಸದಿಂದ ನುಡಿದಳು. ಒಂದು ಪಕ್ಷ ನಾವು ದೇಹ ಸಂಬಂಧ ಬೆಳೆಸಿದ್ದೇವೆಂದು ಹೇಳಿದರೂ ತಂದೆ ನನ್ನನ್ನು ನಿಮಗೆ ಧಾರೆ ಎರೆದು ಕೊಡುವುದಿಲ್ಲ. ಆ ಧೈರ್ಯ, ನಂಬಿಕೆ ನನಗಿದೆ. ಇಂದಿರಾ, ಅವರ ಪ್ರೀತಿಯೇ ಒಮ್ಮೊಮ್ಮೆ ನನ್ನನ್ನು ಹೆದರಿಸುತ್ತದೆ. ನಾನು ಎಂದೂ ಯಾವಾಗಲೂ ನಿಮ್ಮನ್ನು ಹಿಡಿದಿಡಲು ಪ್ರಯತ್ನಿಸಲಿಲ್ಲ. ನನ್ನ ತಂದೆಯ ಹಿಡಿತದಿಂದ ಪಾರಾಗಲು ನಿಮಗಿರುವ ದಾರಿ ಇದೊಂದೇ. ನೀವು ಆಗ ಮಾತ್ರ ತಪ್ಪೆಲ್ಲವೂ ನನ್ನದು ಎನ್ನುವಂತೆ ವರ್ತಿಸಿ, ನನ್ನನ್ನು ಮದುವೆ ಮಾಡಿಕೊಳ್ಳಲು ಆತುರವಿರುವಂತೆ ಅಭಿನಯಿಸಿ. ನನ್ನನ್ನು ಬಿಟ್ಟು ಹೋಗುವುದು ನಿಮಗೆ ತುಂಬಾ ಕಷ್ಟಕರವಾಗಿದೆ ಎಂಬ ಆಟ ಹೂಡಿ. ಒಟ್ಟಿನಲ್ಲಿ ನಾಯಿಕೆಯಿಂದ ತಿರಸ್ಕರಿಸಲ್ಪಟ್ಟು ಪ್ರಣಯಭಂಗ ಹೊಂದಿದ ದುರಂತ ನಾಯಕ ನೀವಾಗಬೇಕು. ಇಂದಿರಾ ಎನ್ನುತ್ತಾ ಮೋಹನ ಬಂಡೆಯಿಂದ ಕೆಳಗೆ ಜಿಗಿದು ಇಂದಿರೆಯ ಹತ್ತಿರ ಬಂದ. ದೂರ ಎಂದಳು ಇಂದಿರಾ ಅಧಿಕಾರವಾಣಿಯಿಂದ. ಮೋಹನ ಪೆಚ್ಚಾಗಿ ನಿಂತ. ಇಂದಿರಾ ನಿಧಾನವಾಗಿ ಕೆಳಗಿಳಿದಳು. ಕಾಲಿನ ಕೆಳಗೆ ಹರಿಯುತ್ತಿದ್ದ ನೀರನ್ನು ತುಳಿಯುತ್ತಾ ಒಂದೊಂದೇ ಹೆಜ್ಜೆ ಇಟ್ಟಳು.
ಬೆಳದಿಂಗಳಿನಲ್ಲಿ ಇಂದಿರೆಯ ಮುಖ ಬಿಳಿ ಮೋಡದಂತೆ ರಕ್ತವಿಲ್ಲದೆ ಬಿಳಿಚಿಕೊಂಡಿದ್ದುದನ್ನು ಮೋಹನಿಗೆ ಗೋಚರವಾಯಿತು. ಇಂದಿರಾ, ಇನ್ನು ನನಗೆ ಮಾತನಾಡುವ ಆಸೆಯಿಲ್ಲ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ ಎನ್ನುತ್ತಾ ಇಂದಿರಾ ಹಿಂತಿರುಗಿ ನೋಡದೆ ಸರಸರನೆ ಮುನ್ನಡೆದಳು. ಕಣ್ಣು ಕಟ್ಟಿಕೊಂಡರೂ ತೋಟದ ಪರಿಚಯವಿದ್ದ ಇಂದಿರಾ ನೆಪ್ಪಿನ ಮೇಲೆ ತೋಟದಲ್ಲಿ ತಿರುಗಾಡಬಲ್ಲವಳಾಗಿದ್ದಳು. ತನ್ನ ಯೋಚನೆಯಲ್ಲಿ ಮೈಮರೆತು ಇಂದಿರಾ ಮುಂದೆ ನಡೆದಳು. ಹೃದಯದಲ್ಲಿ ಎದ್ದಿದ್ದ ಬಿರುಗಾಳಿಯನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಅವಳು ಸರ್ವ ಸಾಹಸ ಮಾಡುತ್ತಿದ್ದಳು. ಇಂದಿರಾ ಎಂಬ ಅವನ ಆರ್ತನಾದ ಅವಳನ್ನು ಎಚ್ಚರಿಸಿತು. ಇಂದಿರಾ ತಟ್ಟನೆ ನಿಂತು ಹೊರಳಿ ನುಡಿದಳು. ಕಡಿದು ಹಾಕಿದ್ದ ಮರವೊಂದನ್ನು ಕಾಣದೆ ಎಡವಿದ್ದ ಮೋಹನ ಸುಮಾರು 25 ಅಡಿಗಳ ಕೆಳಗಿದ್ದ ಹಳ್ಳವೊಂದಕ್ಕೆ ದಿಬ್ಬದ ಮೇಲಿನಿಂದ ಉರುಳಿದ. ಗರಾಬಡಿದವಳಂತೆ ಇಂದಿರಾ ಒಂದು ಕ್ಷಣ ನಿಂತಳು. ಮರುಕ್ಷಣ ಚದುರಿದ್ದ ಚೈತನ್ಯವನ್ನು ಒಟ್ಟುಗೂಡಿಸಿಕೊಂಡು ಇಂದಿರಾ.